ಕಡಲತಡಿಯ ಸೋಮನಾಥ ಚಂದ್ರಶೇಖರ, ನಾದಬಿಂದು ಕಲಾತೀತ ಗೌರೀಶಂಕರ. ಕಡಲತಡಿಯ ಸೋಮನಾಥ ಚಂದ್ರಶೇಖರ, ನಾದಬಿಂದು ಕಲಾತೀತ ಗೌರೀಶಂಕರ. ಚಂದ್ರಚೂಡ ಫಾಲನಯನ ನಂದಿವಾಹನ, ಶೂಲಧಾರಿ ನೀಲಕಂಠ ನಾಗಭೂಷಣ. ಕಡಲತಡಿಯ ಸೋಮನಾಥ ಚಂದ್ರಶೇಖರ, ನಾದಬಿಂದು ಕಲಾತೀತ ಗೌರೀಶಂಕರ. ರುದ್ರಪಾದ ಶಿಲೆಯ ಮುಂದೆ ಶಾಂತಸಾಗರ, ಗದಾತೀರ್ಥ ಸರೋವರವು ಸುಮನೋಹರ. ಆದಿಶಕ್ತಿ ಪಂಚದುರ್ಗೆ ಗುಡಿಯ ಕಾಣುವೆ, ಮನಕ್ಕೆ ಶಾಂತಿ ನೀಡುವ ನಾಗಬನವಿದೆ. ಕಡಲತಡಿಯ ಸೋಮನಾಥ ಚಂದ್ರಶೇಖರ, ನಾದಬಿಂದು ಕಲಾತೀತ ಗೌರೀಶಂಕರ. ಜಟಾಮುಕುಟಧಾರಿಯಾದ ಗೌರಿ ನಂದನ, ಏಕದಂತ ಪರಮಶಾಂತ ನಾಗ ಕಂಕಣ. ಚಾಟಿಯನ್ನು ಹಿಡಿದುಕೊಂಡು ನಂದನಂದನ, ವೇಣುಧಾರಿ ವಾಸುದೇವ ಮಧುಸೂದನ. ಕಡಲತಡಿಯ ಸೋಮನಾಥ ಚಂದ್ರಶೇಖರ, ನಾದಬಿಂದು ಕಲಾತೀತ ಗೌರೀಶಂಕರ. ಪಿತೃಕಾರ್ಯ ನಡೆಸುವ ಪುಣ್ಯಧಾಮವು, ಸಂತೋಷ ನೀಡುವ ರಮ್ಯತಾಣವು. ದುರಿತಗಳನ್ನು ದೂರ ಮಾಡಿ ಕಾಪಾಡುವ ಭಕ್ತ ಜನರ ಬದುಕಿನ ದಾರಿದೀಪವು. ಕಡಲತಡಿಯ ಸೋಮನಾಥ ಚಂದ್ರಶೇಖರ, ನಾದಬಿಂದು ಕಲಾತೀತ ಗೌರೀಶಂಕರ. ಪಾರ್ವತಿ ರಮಣ ನಮೋ ನಮೋ, ಗಜ ಚರ್ಮಾಂಬರ ನಮೋ ನಮೋ, ಭವಭಯಹರಣ ನಮೋ ನಮೋ, ಸಾಂಬ ಸದಾಶಿವ ನಮೋ ನಮೋ. ಪಾರ್ವತಿ ರಮಣ ನಮೋ ನಮೋ, ಗಜ ಚರ್ಮಾಂಬರ ನಮೋ ನಮೋ, ಭವಭಯಹರಣ ನಮೋ ನಮೋ, ಸಾಂಬ ಸದಾಶಿವ ನಮೋ ನಮೋ, ಸಾಂಬ ಸದಾಶಿವ ನಮೋ ನಮೋ, ನಮೋ ನಮೋ.